Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ಇಷ್ಟು ದಿನ ವಿಡಿಯೋ ಹಾಕಿರಲಿಲ್ಲ ಅಲ್ಲ, ಸೊ ಯಾಕೆ ಹಾಕಿರಲಿಲ್ಲ ಅಂತ ಹೇಳ್ಬಿಟ್ಟು ರೆಗ್ಯುಲರಾಗಿ ಹಾಕ್ತಾ ಇರ್ತಾರೆ, ಮತ್ತು ಸೆಂಟ್ರಲ್ ಗ್ಯಾಪ್ ಕೊಟ್ಬಿಡ್ತೀನಿ. ಹಾಗಾಗಿ ವ್ಯೂಸು ಸಬ್ಸ್ಕ್ರೈಬರ್ಸ್ ಎಲ್ಲ ಕೂಡ ಕಡಿಮೆನೆ. ಯಾಕಂದರೆ ರೆಗ್ಯುಲರಾಗಿ ವೀಡಿಯೋಸ್ ಮಾಡೋವಂಥ ಅವ್ರಿಗೇನೆ ವ್ಯೂಸು ಸಬ್ಸ್ಕ್ರೈಬರ್ಸ್ ಆಗೋದು ಕಷ್ಟ ಇದೆ. ಅಂಥದ್ರಲ್ಲಿ ನಾನು ಅವಾಗೊಂದು ಇವಾಗೊಂದು ವೀಡಿಯೋ ಹಾಕಿದ್ರೆ ಇನ್ನೆಲ್ಲ ಹಾಕ್ತಾರಲ್ವ. It's okay, ಪರವಾಗಿಲ್ಲ, ನನಗೇನು ಅದ್ರ ಬಗ್ಗೆ ಬೇಜಾರಿಲ್ಲ. ಯಾಕಂದರೆ ಯಾವಾಗ ಆಗಬೇಕು ಆ ಟೈಮ್ಗೆ ಆಗೇ ಆಗುತ್ತೆ ಅಂತ ನಾನು ಅನ್ಕೋ ಅಂದ್ಕೊಳ್ಳೋಣ. ನಾನಂತೂ ಹಾಗೇನೆ, ಯಾವಾಗ ಅದ್ರ ಪಾಡಿಗೆ ಅದು ಹೋಗ್ತಾ ಇರಲಿ, ಯಾವಾಗ ಆಗುತ್ತೆ ಆವಾಗ ಖುಷಿ ಪಡೋಣ ಅಲ್ವಾ. ನನಗಂತೂ ಇರೋದ್ರಲ್ಲಿ ಖುಷಿ ಇದೆ. ನನಗೆ ಹಾಗೆ ಹೀಗೆ ಹಾಂ ಅವೆಲ್ಲ ಇಲ್ಲ, ಇರೋದ್ರಲ್ಲಿ ಖುಷಿ ಪಡೋದು ನನ್ನ ಅಭ್ಯಾಸ. ಸೊ ಹಾಗಾಗಿ ಬನ್ನಿ, ಇವತ್ತು ಮಂಡೇ, ಇವತ್ತೇ ವಿಡಿಯೋನ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನಿವತ್ತು ಕೆಲಸ ಇತ್ತು, ಹೋಗಬೇಕಿತ್ತು. ಆದರೆ ಡಿಂಪುಂಗೆ ಹುಷಾರಿಲ್ಲ, ಅವನಿಗೆ ಶನಿವಾರದಿಂದ ಹುಷಾರಿಲ್ಲ. ಹಾಗಾಗಿ ಇವತ್ತು ಹೋಗಲಿಲ್ಲ, ಸುಮ್ಮನೆ ಅದೇ ಡಿಂಪುಂಗೆ ಹುಷಾರಿಲ್ಲ ಅಂದಾಗ ನಾನು ಎಲ್ಲಾದರೂ ಹೊರಗಡೆ ಹೋಗೋದು ಅಂದರೆ ಆಗಲ್ಲ. ಯಾಕಂದರೆ ತುಂಬ ಭಯ ಆಗುತ್ತೆ, ಅವ್ನಿಗೆ ಹುಷಾರಿರಲ್ಲ, ಬಿಟ್ಟು ಹೋಗೋದು ಹೇಗೆ ಅಂತೇಳಿ. ಹಾಗಾಗಿ ಹೋಗಲಿಲ್ಲ. ಸೊ ಈಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ತುಂಬ ದಿನ ಆಯಿತು, ಒಂದು ವೀಕ್ ಮೇಲೆ ಆಯಿತು ಅನಿಸುತ್ತೆ ನನ್ನ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು. ರೀಸನ್ ಬಂದುಬಿಟ್ಟು ನಮ್ಮ ಮನ ಮಾವನವ್ರಿಗೆ, ಅಂದರೆ ನಮ್ಮ ಮನೆಯವರ ಅಪ್ಪಂಗೆ ಹುಷಾರಿಲ್ಲ. ಸೊ ಹಾಗಾಗಿ ಅವ್ರನ್ನ ಅಡ್ಮಿಟ್ ಮಾಡಿದ್ದೀವಿ. ಹಾಗಾಗಿ ಮನೆ ಕೆಲಸಗಳೆಲ್ಲ ಫುಲ್ಲು ಜಾಸ್ತಿ ಆಗಿಬಿಟ್ಟಿದೆ. ಅವರು ದನ ಕರು ಎಲ್ಲ ಇದ್ವಲ್ಲ, ಅವನ್ನೆಲ್ಲ ನೋಡ್ಕೊಳ್ಳೋದು, ಅವನ್ನ ಕಟ್ಟೋದು, ಬಿಚ್ಚೋದು, ಆ ಕೆಲಸ. ಅದ್ರ ಜೊತೆಗೆ ನಂದು ಕೂಡ ಬೇರೆ ಕೆಲಸಗಳಿದ್ವು. ಹಾಗಾಗಿ ಟೌನ್ಗೆ ಹೋಗೋದು ಬರೋದು ಇದೇ ಆಗೋಯ್ತು. ಆ ನಡುವೆ ವೀಡಿಯೋಸ್ನ ಮಾಡ್ಕೋಬೋದಿತ್ತೇನೋಪ್ಪ, ಅಂದರೆ ಆ ಗಡಿ ಬಿಡೀಲಿ ವೀಡಿಯೋಸ್ನ ಮಾಡ್ಕೊಳ್ಳೋದು ಅಷ್ಟು ಕಂಫರ್ಟಬಲ್ ಅನಿಸಲ್ಲ, ಹಾಗಾಗಿ ಮಾಡ್ಕೊಂಡಿರಲಿಲ್ಲ ಅಷ್ಟೇ. ಅದ್ರ ಜೊತೆಗೆ ಮೊನ್ನೆ ಮೊನ್ನೆಯನ್ನ ನಮ್ಮ ಪಕ್ಕದ ಹೊಲದ ಆಂಟಿಗೆ ಜೇನು ಬೇರೆ ಬಂದು ಕಡ್ದ್ಬಿಟ್ಟಿದ್ವು. ಅವ್ರು ಬೇರೆ ಮನೆ ಹತ್ರ ಬಂದಿದ್ರು. ಅದನ್ನ ನೋಡಿ ಫುಲ್ ಗಾಬರಿ. ಆ ಗಾಬ್ರಿಗೆ ಮೊನ್ನೆ ಅಂದರೆ ಈಗ ಒಂದು ನಾಲ್ಕೈದು ದಿನ ಆಯಿತು, ಆಗ ಅದು ಬೇರೆ ಗಾಬರಿ ಟೆನ್ಷನ್. ಯಪ್ಪಾ ದೇವ್ರೇ, ಈ ವೀಕ್ ಅಂತೂ ಚೆನ್ನಾಗೇ ಇಲ್ಲ, ಅದು ಇದು ಪ್ರಾಬ್ಲಮ್ಸೇ ಆಗೋಯ್ತು. ಹಾಗಾಗಿನೇ ವೀಡಿಯೋಸ್ನ ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಅಷ್ಟೇ, ಬೇರೆ ಏನೂ ರೀಸನ್ ಇಲ್ಲ. ಹಾಗೆ ನಾನು ಒಂದು ಪ್ರಾಡಕ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ ಇವತ್ತು. ಬನ್ನಿ, ಅದು ಯಾವುದು ಅಂತೇಳಿ ತೋರಿಸ್ತೀನಿ ಅಷ್ಟೇ. ಸಾರಿ, ಮೊದಲು ಕ್ಲಿಯರ್ ಕ್ಲಿಯರ್ ಮಾಡಿಬಿಡ್ತೀನಿ ಆಯಿತಾ, ಅಷ್ಟೇ. ಮುಂದೆ ಏನು ಹುಷಾರಿಲ್ಲ ಅಂತೇಳ್ಬಿಟ್ಟು ನೆಕ್ಸ್ಟ್ ತೋರಿಸ್ತೀನಿ. ಈಗ ಮೊದಲು ನಾನು ಯಾವುದೋ ಒಂದು ಪ್ರಾಡಕ್ಟ್ನ ತೋರಿಸ್ತೀನಿ ಅಲ್ವಾ, ಬನ್ನಿ ಆ ಪ್ರಾಡಕ್ಟ್ ಯಾವುದು ಅಂತ ನೋಡ್ಕೊಬರೋಣ. ಹೇಳಿದ್ನಲ್ವ, ನಾನೊಂದು ಪ್ರಾಡಕ್ಟ್ನ ತೊಗೊಂಡಿದ್ದೀನಿ, ತೋರಿಸ್ತೀನಿ ಅಂತೇಳಿ. ಇದೆ ಇದು ಅಗ್ಯಾರೋ ಅವ್ರದ್ದು ವ್ಯಾಕ್ಯೂಮ್ ಕ್ಲೀನರು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಚಿಕ್ಕದಾಗಿರೋ ಮನೆಗೆ ಇದು ಬೇಜಾನಾಗುತ್ತೆ. ವೆಟ್ ಆ್ಯಂಡ್ ಡ್ರೈ ಕ್ಲೀನಿಂಗ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ. ನೀವು ಕೂಡ ತೊಗೋಬೋದು. ಎರಡು ಇದೆ, ಅಂದರೆ ಒಂದು ಬ್ಲೋವರು ಮತ್ತು ಇನ್ನೊಂದು ಒಳಗಡೆ ಡಸ್ಟೆಲ್ಲ ಹೇಳ್ಕೊಳ್ಳುತ್ತಲ್ವ ಅದು. ಎರಡನ್ನೂ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ಇನ್ನೂ ಎಕ್ವಿಪ್ಮೆಂಟ್ಸ್ ಎಲ್ಲ ಇದ್ದಾವೆ ನೋಡಿ. ಹಗೇರೋ ಬ್ರ್ಯಾಂಡ್ ಅವ್ರದ್ದು ನಾನು ಆಲ್ರೆಡಿ ಯೂಸ್ ಮಾಡಿರೋದ್ರಿಂದ ಈ ರೀತಿ ಕೆಳಗಡೆ ಇಟ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ವರ್ಕ್ ಮಾಡ್ತಿದೆ. ಇಲ್ಲಿ ಬಿಚ್ಬೋದು, ತೊಗೊಂಡವ್ರಿಗೆಲ್ಲ ಗೊತ್ತಿರುತ್ತೆ. ಮೂರು ಸಾವಿರ ಸಮಥಿಂಗ್ ಏನೋ ಅಷ್ಟೇ ಇದು. ಯೂಸ್ ಆಗುತ್ತೆ ಫ್ರೆಂಡ್ಸ್, ಲಾಸ್ ಏನಿಲ್ಲ, ಕೊಡ್ಬೋದು, ಯೂಸ್ ಆಗುತ್ತೆ. ಇಲ್ಲಿ ಓಪನ್ ಮಾಡೋದು, ವೇಟ್, ಕ್ಯಾಮ್ರಾ ಹಿಡಿಯೋರು ಯಾರಾದರೂ ಇದ್ದರೆ ಚೆಂದ ಅಂತ ಅನಿಸುತ್ತೆ. ಏನು ಮಾಡಲಿ, ಯಾರೂ ಇಲ್ಲದೆ ಇರೋ ಕಾರಣ ನಾವೇ ಒಂಚೂರು ಬ್ಯಾಲೆನ್ಸ್ ಮಾಡೋಣ. ಇವಾಗ ಪರ್ಫೆಕ್ಟಾಗಿ ಕಾಣಿಸ್ತಿದೆ ಅಲ್ಲ. ಇದನ್ನೇ ಇದು on and off friends. Switch ಹಾಕಿ ನೋಡಿ, ಈ ರೀತಿ ಪ್ರೆಸ್ ಮಾಡಿದ್ರೆ ಇದನ್ನ ತೆಗಿಬೋದು. ಇದು ವೆಟ್ ಕ್ಲೀನಿಂಗ್ ಇದ್ದಾಗ ಇದನ್ನ ತೆಗೆದು, ಹಾಗೆ ಸಾರಿ ಇದನ್ನ ಕೂಡ ತೆಗೆದು ಯೂಸ್ ಮಾಡಬೇಕು. ಡ್ರೈ ಕ್ಲೀನಿಂಗ್ ಇದ್ದಾಗ ಹಾಕೊಂಡು ಯೂಸ್ ಮಾಡೋದು. ನೋಡಿ ಇಲ್ಲಿ, ಓ ಮೈ ಗಾಡ್, ಎಷ್ಟೊಂದು ಡಸ್ಟ್ ಇದೆ ಅಲ್ಲ. ಈ ರೀತಿಯಾಗಿ ಯೂಸ್ ಮಾಡೋದು. ಇದ್ರದ್ದು ಎಕ್ವಿಪ್ಮೆಂಟ್ಸ್ ಇನ್ನೂ ಇದೆ. ಇಷ್ಟೊಂದು ಇಷ್ಟೇ ಲಾಕ್ ಆಗೋಗುತ್ತೆ ನೋಡಿ. ಹಾಂ, ಅದ್ರದ್ದು ಇನ್ನೂ ಕೊಟ್ಟಿದ್ದಾರೆ, ವೆಯ್ಟ್ ತರ್ತೀನಿ. ಪ್ಯಾಕಿಂಗ್ ಕೂಡ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದು ಕಾರ್ನರ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಯಿತಾ. ಇದು ಬೆಡ್ಡೆಲ್ಲ ಕ್ಲೀನ್ ಮಾಡೋಕ್ಕೆ ನೋಡಿ, ಸಕ್ಕತ್ತಾಗಿದೆ. ಕ್ಲೀನ್ ಮಾಡಿದ್ದೀನಿ ಕೂಡ ನನ್ನ ಬೆಡ್ನೆಲ್ಲ. ಹಾಗೆ ಇದು ಫ್ಲೋರ್ ಕ್ಲೀನರು, ನೀರೇನಾದರೂ ಹಾಕಿದಾಗ ಹಿಡಿಯೋಕೆ. ಇದು ಬ್ರಷ್ ಥರ ಇದೆ. ಇದಕ್ಕೆ ಏನಕ್ಕೆ ಯೂಸ್ ಮಾಡಬೇಕು ಅಂತ ನನಗೂ ಗೊತ್ತಾಗಿಲ್ಲ, ಸುಮ್ಮನೆ ಇದರೊಳಗಡೆ ಇಟ್ಟಿದ್ದೀನಿ. ಇಷ್ಟು ಇರ್ತವೆ, ತುಂಬ ಚೆನ್ನಾಗಿದೆ. ನಾನಂತೂ ಯೂಸ್ ಮಾಡಿದ್ದೀನಿ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಆಯ್ತಲ್ವಾ? ಇದನ್ನೇ ನೋಡಿ, ಇಲ್ಲಿ ವೀಲ್ ಕೂಡ ಇದೆ, ಎಲ್ಲಿಗೆ ಬೇಕಾದರೂ ತಗೊಂಡು ಹೋಗ್ಬೋದು ನೀವು. ಅದ್ರ ಜೊತೆಗೆ ಇಲ್ಲಿ ನೋಡಿ, ಲೆಗ್ಗಿನ್ ವೈರ್ ಕೂಡ ತುಂಬ ಲೆಂತಿಯಾಗಿದೆ. ಇದು ಕೂಡ ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಎಷ್ಟು ಲೆಂತಿಯಾಗಿ ಆದರೂ ಕೂಡ ತಗೊಂಡು ಹೋಗ್ಬೋದು. ಹಾಗೆ ಇದು ಸಾರಿ ಇದು ಇಷ್ಟು ಲೆಂತು, ಮತ್ತು ಇದು ಮೂರು ಪೈಪ್ಸ್ ಇವು.
ಈ ರೀತಿ ಎಷ್ಟರ ಮಟ್ಟಿಗೆ ಅಂತ ಗೊತ್ತಿಲ್ಲ, ಒಟ್ಟು ನಾನು ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಕೂಡ ಬೇಕಿದ್ದರೆ ತಗೊಳ್ಳಿ ಫ್ಲಿಪ್ಕಾರ್ಟಲ್ಲಿ. ಬೇಕು ಅಂದರೆ ಕಮೆಂಟ್ ಮಾಡಿ, ಲಿಂಕ್ನ ಬೇಕಿದ್ದರೆ ಶೇರ್ ಮಾಡ್ಕೋತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ. ಚಿಕ್ಕದಾಗಿರೋಂಥ ಮನೆಗಳಿಗೆ ಅಥವಾ ದೊಡ್ಡ ಮನೆಗೂ ಕೂಡ ಯೂಸ್ ಮಾಡ್ಕೋಬೋದು ಇದನ್ನು. ಸಿಕ್ಸ್ ಪಾಯಿಂಟ್ ಫೈವ್ ಲೀಟರ್ಸ್ ಏನೋ ಕೆಪಾಸಿಟಿ. ಚೆನ್ನಾಗಿದೆ, ನನಗೆ ಯೂಸ್ಫುಲ್ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಬೇಕಿದ್ದವರು ತಗೊಳ್ಳಿ, ಬೇಡ ಅಂದರೆ ಬಿಡಿ. ಯಾವುದೇ ರೀತಿ ಪ್ರಮೋಷನ್ ಏನಲ್ಲ ಇದು. ನೋಡಿದ್ರಲ್ವ, ಯಾರಿಗಾದ್ರೂ ಬೇಕು ಅಂದರೆ ತಗೊಳ್ಳಿ, ತುಂಬ ಚೆನ್ನಾಗಿದೆ. ನಾನಂತೂ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇದ್ದೀನಿ, ನನಗೆ ಇದು ವರ್ಕ್ ಆಗಿದೆ, ಹಾಗಾಗಿ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಿದ್ದೀನಿ ಅಷ್ಟೇ. ಬೇಕು ಅಂದರೆ ಕಮೆಂಟ್ ಮಾಡಿ, ಲಿಂಕ್ನ ಬೇಕಿದ್ದರೆ ಡಿಸ್ಕ್ರಿಪ್ಷನ್ನೆಲ್ಲ ಹಾಕ್ತೀನಂತೆ ನೆಕ್ಸ್ಟ್ ವೀಡಿಯೋದಲ್ಲಿ, ಅಥವಾ ಇದರಲ್ಲೇ ಹಾಕಿ ಹುಡುಕ್ಬಿಟ್ಟು ಹಾಕಬೇಕು. ಸೊ ಹಾಗಾಗಿ ಇದನ್ನು ಈ ವಿಡಿಯೋನ ಇವತ್ತೇ ಅಪ್ಲೋಡ್ ಮಾಡೋದ್ರಿಂದ ನೆಕ್ಸ್ಟ್ ವೀಡಿಯೋದಲ್ಲಿ ಲಿಂಕ್ನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇನ್ನು ಇವತ್ತು ಡಿಂಪಂಗೆ ಹುಷಾರಿಲ್ಲ, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕು. ಆದರೆ ಶಿರಾ ಬಂದೆ. ಡಿಂಪುಂಗೆ ಜ್ವರ ಬಂದಿರೋದ್ರಿಂದ ಅವನಿಗೆ ಮೆಡಿಸನ್ ಟಾನಿಕ್ ಎಲ್ಲ ಹಾಕಿ ಮಲಗಿಸಿದ್ದೀನಿ, ಮಲಗಿದ್ದಾನೆ. ಮಳೆ ಫ್ರೆಂಡ್ಸ್ ನಮ್ಮ ಕಡೆ ಅಂತೂ, ನಿಮ್ಮ ಕಡೆನೂ ಮಳೆ ಬರ್ತಿದೆಯಾ? ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿ ಹಾಕಿದ್ದೀನಿ ಆಲ್ರೆಡಿ. ಬಟ್ಟೆ ಒಣಗಬೇಕು, ಒಣಗಿಲ್ಲ. ನಿನ್ನೆನೇ ವಾಶ್ ಮಾಡಿದ್ದೆ, ಆದರೆ ನೋ ಯೂಸ್, ಬಟ್ಟೆ ಒಣಗಿಲ್ಲ. ಈಗ ಮಳೆ ಬರ್ತಿದೆ, ದನಗಳಿಗೆ ಮೇವು ಬೇರೆ ಇಲ್ಲ. ಅಲ್ಲಿ ಇಲ್ಲಿ ಹೆಂಗೋ ಮೇಯಿಸಿ ಮ್ಯಾನೇಜ್ ಮಾಡ್ತಿದ್ದು. ಇವತ್ತು ಮಳೆ ಶೀತ ಹಾಗಲ್ಲ. ನೋಡ, ಇವತ್ತು ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಅನಿಸುತ್ತೆ, ನೋಡಬೇಕು, ಗೊತ್ತಿಲ್ಲ. ಅವ್ರಿಗೆ ಏನಾಗಿತ್ತು ಅಂದರೆ ಹೈ ಬಿ ಪಿ ಮತ್ತು ಹೈ ಶುಗರ್ ಆಗಿತ್ತಂತೆ. ತೋರಿಸ್ಕೊಂಡಿದ್ದು ಏನಿಲ್ಲ, ಎಲ್ಲ ಆರಾಮಾಗಿದೆ, ನಾರ್ಮಲ್ ಆಗಿದೆ, ನಾರ್ಮಲ್ ಆಗಿದೆ ಅಂತ ಹೇಳ್ತಿದ್ರು. ಬಟ್ ಹಾಸ್ಪಿಟಲಲ್ಲಿ ಚೆಕ್ ಮಾಡಿಸಿದಾಗ ಎಲ್ಲ ಹೈಯಲ್ಲಿದ್ದಾವೆ. ಹಾಗಾಗಿ ಒಳ್ಳೆ ಕಡೆನೇ, ಯಾರೇ ಆದರೂ ಅಷ್ಟೇ ಒಳ್ಳೆ ಕಡೆ ಚೆಕ್ ಮಾಡಿಸ್ಕೊಳ್ಳಿ. ಬಿ ಪಿ ಶುಗರು ಇದನ್ನೆಲ್ಲ ಇರೋವಂಥವ್ರು, ಇಲ್ಲದೇ ಇದ್ದವ್ರನ್ನೂ ಕೂಡ ಒಂದು ಸಲ ಚೆಕ್ ಮಾಡಿಸೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ. ಇನ್ನು ಹೇಳ್ಬೇಕಂದ್ರೆ ಏನಿಲ್ಲ ಫ್ರೆಂಡ್ಸ್, ಏನೇನೂ ಇಲ್ಲ. ಇದೊಂದು ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ವೀಡಿಯೋಸ್ ಹಾಕ್ತಿರೋದಕ್ಕೆ ಮನೇಲಿ ಕೆಲಸಗಳೆಲ್ಲ ಜಾಸ್ತಿ ಆಗಿದೆ. ಹಾಗೆ ನಾನು ಕೂಡ ಇವಾಗ ಬೇರೆ ಒಂದು ಕೆಲಸಕ್ಕೆ ಜಾಯ್ನ್ ಆಗಿದ್ದೀನಿ. ಸೊ ಆ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ. ಅದು ಹಾಗಾಗಿ ಬೆಳಗ್ಗೆ ಟಿಫನ್ ಮಾಡಿಕೊಂಡು ಡಿಂಪನ್ ಸ್ಕೂಲಿಗೆ ಕಳಿಸಿ ನಾನು ರೆಡಿಯಾಗಿ ನಾನು ಹೊರಡೋದ್ರೊಳಗಡೆ ಟೈಮ್ ಆಗುತ್ತೆ. ಹಾಗಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿಲ್ಲ ಅಷ್ಟೇ. ನೋಡೋಣ, ನನಗೆ ಟ್ರೈ ಮಾಡ್ತಿರೋ ಕೆಲಸ ಏನಾದರೂ ಸಕ್ಸಸ್ ಆದರೆ ಏನು ಕೆಲಸ, ಏನಕ್ಕೆ ಹೋಗ್ತಾ ಏನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಏನಾಯಿತು ಅಂತೇಳಿ ಇನ್ನು ಸ್ವಲ್ಪ ದಿನದಲ್ಲಿ ಇನ್ನೇನು ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ, ಹೇಗಾಯಿತು ಏನಾಯಿತು ಅಂತೇಳಿ. ಸೊ ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ. ಇವತ್ತು ಇವತ್ತಿನ ಬ್ಯೂಟಿ ಟಿಪ್ ಏನಪ್ಪ ಅಂತ ಅಂದರೆ, ಹೇಳಿದ್ನೋ ಹೇಳಿಲ್ವೋ ಗೊತ್ತಿಲ್ಲ, ಬಟ್ ನೆನಪ ನೆನಪಾಗ್ತಿದೆ ಇವಾಗ ಸದ್ಯಕ್ಕೆ, ಹಾಗಾಗಿ ಹೇಳ್ತಿದ್ದೀನಿ. ರೋಸ್ ವಾಟರ್ನ ನೈಟು ಮುಖಕ್ಕೆ ಫೇಸ್ ವಾಶ್ನೆಲ್ಲ ಮಾಡ್ಕೊಂಡಿದ್ದಾದಮೇಲೆ ರೋಸ್ ವಾಟರ್ನ ಡೈಲಿ ನೈಟು ಫೇಸ್ಗೆ ಅಪ್ಲೈ ಮಾಡಿ ಅಪ್ಲೈ ಮಾಡಿ ಮಲಗೋದ್ರಿಂದ ಫೇಸ್ ತುಂಬ ಗ್ಲೋ ಆಗುತ್ತೆ. ಹಾಗೆ ಪಿಂಪಲ್ಸು ಅದು ಇದು ಇರುತ್ತಲ್ಲ ಮುಖದಲ್ಲಿ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಯೂಸ್ ಮಾಡಿ ನೋಡಿ. ಯೂ ನಾವು ಫಸ್ಟ್ ಎಲ್ಲ ಯೂಸ್ ಮಾಡ್ತಿದ್ದೆ, ಬಟ್ ಇವಾಗ ಯಾವುದನ್ನು ಯೂಸ್ ಮಾಡ್ತಿಲ್ಲ, ಬಟ್ ವರ್ಕ್ ಆಗತ್ತೆ ಆಯಿತಾ. ನಾನು ಕೂಡ ಈಗ ಎಲ್ಲದನ್ನು ಅಂದರೆ ಫಸ್ಟ್ ಮಾಡ್ತಿದ್ದಂತಹ ಟಿಪ್ಸ್ನೆಲ್ಲ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆನಪಾಗ್ತಿದೆ, ಫಸ್ಟ್ ಎಲ್ಲ ನಾನು ಬರೆದಿಟ್ಕೋತಿದ್ದೆ, ಅಲ್ಲಿ ಇಲ್ಲಿ ನೋಡಿನೇ ನಾನು ಕಲ್ತಿರೋದು, ಪೇಪರಲ್ಲಿ ನ್ಯೂಸ್ ಪೇಪರಲ್ಲಿ ಬಂದಿರೋದು, ಹಾಗೆ ಟಿ ವಿಗಳಲ್ಲಿ ಸಿರಿ ಅಂತ ಒಂದು ಉದಯ ಟಿ ವಿಲಿ ಪ್ರೋಗ್ರಾಮ್ ಬರೋದು, ಸಿರಿ ಅಂತೇಳಿ, ಅದರಲ್ಲಿ ತುಂಬ ಬ್ಯೂಟಿ ಟಿಪ್ಸ್ನೆಲ್ಲ ಕೊಡೋರು. ಹಾಗೆ ಹೆಣ್ಮಕ್ಳಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಹೇಳ್ಕೊಡೋ ತಿಳಿಸ್ಕೊಡೋರು ಮಾಹಿತಿಗಳನ್ನ ಸಿರಿ ಅನ್ನೋ ಪ್ರೋಗ್ರಾಮು ಉದಯ ಟಿ ವಿಲಿ. ಹಾಗಾಗಿ ಅದರಲ್ಲಿ ಬರೋದನ್ನೆಲ್ಲ ನಾನು ಬರ್ ಬರ್ದಿಟ್ಕೋತಾ ಇದ್ದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬ್ಯೂಟಿ ಟಿಪ್ಸ್ನ ಅದರಿಂದನೇ ತಿಳ್ಕೊಂಡಿರೋದು. ಹಾಗೆ ಇವಾಗ ಗೂಗಲ್ ಮಾಡಿದ್ರೆ ಎಷ್ಟೊಂದೆಲ್ಲ ಬ್ಯೂಟಿ ಟಿಪ್ಸು, ಆ ಟಿಪ್ಸು, ಈ ಟಿಪ್ಸ್ ಅಂತ ಸಿಗುತ್ತೆ. ಬಟ್ ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ಹೇಳಿ ಯೂಸ್ ಮಾಡಿದವ್ರಿಗೆ ಗೊತ್ತು. ಬಟ್ ಫೇಸ್ ಮೇಲೆ ಯೂಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಹುಷಾರಾಗಿ ಯಾವುದನ್ನ ಯೂಸ್ ಮಾಡಬೇಕು ಮಾಡಬಾರ್ದು ಅಂತ ಯೋಚನೆ ಮಾಡಿ, ನಿಮ್ಮ ಸ್ಕಿನ್ಗೆ ಅದು ಸೂಟಬಲ್ ಇದೆಯಾ ಇಲ್ವಾ ಅಂತ ಯೋಚನೆ ಮಾಡಿ ಯೂಸ್ ಯೂಸ್ನ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಬೇರೆಯವ್ರ ಬ್ಯೂಟಿ ಟಿಪ್ಸ್ನ ಹೇಳಬೇಕಾದ್ರೆ ನಾವು ತಕ್ಷಣ ಯೂಸ್ ಮಾಡ್ತೀವಿ, ನಮ್ಮ ಫೇಸ್ಗೆ ಅದು ಯೂಸ್ ಆಗುತ್ತೋ ಇಲ್ವೋ ಅಥವಾ ಅದು ನಮಗೆ ವರ್ಕೌಟ್ ಆಗುತ್ತೋ ಇಲ್ವೋ ಯೋಚನೆ ಮಾಡಲ್ಲ, ಯೂಸ್ ಮಾಡಿಬಿಡ್ತೀವಿ. ತಕ್ ಅದೇನಾದರೂ ರಿಯಾಕ್ಷನ್ ಆಯಿತು ಅಂದರೆ ಹೋ ಹೀಗಾಯಿತು ಹಾಗಾಯಿತು, ಯೋಚನೆ ಮಾಡಿ ಯೂಸ್ನ ಮಾಡಿ, ಅದು ಇದು ಎಲ್ಲ ಯೂಸ್ ಮಾಡಿ ಫೇಸ್ನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ರೋಸ್ ವಾಟರ್ ಕಾಮನಾಗಿ ಎಲ್ಲರೂ ಯೂಸ್ ಮಾಡ್ತೀವಿ, ಯೂಸ್ ಮಾಡಿ ನೋಡಿ. ನಾನಂತೂ ಯೂಸ್ ಮಾಡಿದ್ದೀನಿ, ನಾನು ಯೂಸ್ ಮಾಡಿರೋನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಅಲ್ಲಿ ಇಲ್ಲಿ ನೋಡ್ಬಿಟ್ಟು ಟಿಪ್ಸ್ ಹೇಳ್ಬೇಕಲ್ಲ ಅಂತ ನಾನು ಹೇಳಲ್ಲ, ನಾನು ಯೂಸ್ ಮಾಡಿರೋನ ಮಾತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾವುದೋ ಟಿಪ್ಸ್ ನನಗೆ ಗೊತ್ತಿಲ್ಲ ಹೊಳೆದಿಲ್ಲ ಅಂದರೆ ನಾನು ಹೇಳೋಕ್ಕೆ ಹೋಗಲ್ಲ ಟಿಪ್ಸ್ನ, ಅಲ್ಲಿಗೆ ಕಟ್ ಮಾಡಿಬಿಡ್ತೀನಿ ವೀಡಿಯೋಸ್ನ. ಹಾಗಾಗಿ ಯೂಸ್ ಮಾಡಿ, ವರ್ಕ್ ಆಗುತ್ತೆ, ಆಯಿತಾ? ಇದಾಗಿತ್ತು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲೇ ಇರೋವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಇಯರ್ನ ಈ ತಿಂಗಳಲ್ಲಿ ಮುಗಿಸ್ಬಿಟ್ಟು ನೆಕ್ಸ್ಟ್ ಇಯರ್ನ welcome ಮಾಡೋಣ, ಆಯಿತಾ? ಬಾಯ್.